ಗಲಾಟೆ ಮಾಡ್ತೀರಾ? ಅವ್ರು ಹೇಳೋದ್ ಕೇಳಿಸ್ಕೊಂತೀರ ಹೇಳ್ರಿ. ಅವ್ರು ಹೇಳೋದ್ ಕೇಳಿಸ್ಕೊಂತೀರಾ, ಗಲಾಟೆ ಮಾಡ್ತೀರಾ?
ಕುರ್ಚಿ ತೋರಿಸಿ.
ಒಂದ್ಸರಿ ಹೇಳೋಣ.
ಅದಕ್ಕೆ ತಂಪಾಡ್ತಾರೆ.
ಬುದ್ಧಿ ಇಲ್ಲ, ಫಸ್ಟ್ ಹಾಕ್ಬಿಡ್ರಿ, ಅದು ರೆಕಾರ್ಡ್ ಆಗ್ಲಿ. ಮಂತ್ರ ಹೇಳು. ನೋಡಿ, ಈಗ ಈ ಕಡೆ ಹೊರಡೋದ್ ನೋಡಿ ಇಲ್ಲಿ. ಶಿವ ನಾವ್ ಆಗ್ಲೇ ಹಾಕಿದ್ ಬಸ್ ಮೇಲೆಲ್ಲ ಒಳಗ್ ಹಾಕೊಂಡು ಈಗ ಹೊರಗ್ ಬಿಡ್ತಾ ಇದ್ದಾನೆ ಅಂತ ಗುರುಗಳು ಹೇಳ್ತಾರೆ.
ಅಪ್ಪ, ಇದನ್ನ ಹಂಗೆ ಒಂದು ಕವರಿಗೆ ಇಕ್ಕಿವಲ್ಲ, ಸಪ್ರೇಟ್ ಇಕ್ಕಿವಲ್ಲ, ನಾನು ಕೇಳ್ತೀನಿ ಅವ್ರನ್ನ, ಕೇಳ್ತೀನಿ. ಆಮೇಲೆ ಬೇಕು ರೋಸ್ ವಾಟರ್.
ಬೇಕು ಬೇಕು, ಇನ್ನೂ ಬಹಳ ಬೇಕು. ನೋಡಲ್ಲಿ, ಆ ಕಡೆಗೆ ಹಾಕಿದ್ರೆ ಈ ಕಡೆಗೆ ಹೊರಡುತ್ತೆ.
ಇದು ನಮ್ಮ ಶಿವಲಿಂಗದ ಶಕ್ತಿ ಅಂದ್ರೆ ಆ ತರ ಮಾತ್ರ ಮಾತಾಡ ಮಾತುಗಳು ಕೇಳಿಸ್ಕೊತಿಲ್ಲ, ನಮ್ಮ ಸುಮ್ಮನೆ ಮಾಡ್ತಿದ್ದೀರ ಅಷ್ಟೇ.
ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳೋದಿಲ್ಲ ಒಬ್ರು. ನೋಡ್ರಿ, ಇವಾಗ ಇವಾಗ ನೋಡ್ರಿ ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೀರ್ ಹಾಕಿದ್ರೆ ಇಲ್ಲಿ ಹೊರಡುತ್ತೆ.
ಇಲ್ಲಿ ಇಲ್ಲಿ
ಶಿವ ಅಲ್ಲಿ ತಗೊಂಡು ಇಲ್ಲಿ ಬಿಡ್ತಾ ಇದ್ದಾನೆ.
ದೇವಣ್ಣ,
ಈ ಒಂದು ದೇವಸ್ಥಾನದ ಸ್ಥಾಪನೆ ನಾವೇನು ನಾವಿವತ್ತು ಜೈನ ಮಹಾಕಾಳೇಶ್ವರನ ಹೆಂಗ್ ಹೋಗ್ತೀವಿ ಅಂತ ಅನ್ನೋದಕ್ಕೆ ನಾವು ಮಾಡೋ ಪ್ರತಿಯೊಂದು ದ್ರವ್ಯವನ್ನು ಅಪ್ಪ ಒಳಗಡೆ ಸ್ವೀಕಾರ ಮಾಡ್ತಾರೆ.
ಹಾ.
ಮತ್ತೆ ಉಸಿರಾಡ್ತಿರೋ ಒಂದು ಶಿವಲಿಂಗ ಅಂತ ಹೇಳಿದ್ರೆ ನಾವೇ ನಂಬಿಕೆ ಇದು. ನೀವು ಮಾಡ್ತಾ ಇರೋ ಪ್ರತಿ ಒಂದು ಅಭಿಷೇಕ ಇಷ್ಟು ವರ್ಷಗಳಿಂದ ನೀವು ಏನೇನ್ ಮಾಡ್ಕೊಂಡ್ ಬಂದಿರಿ ಎಲ್ಲಾನು ಇದ್ರೊಳಗಡೆನೆ ಇದೆ. ಅಪ್ಪಿತಪ್ಪಿ ನೀವೇನ ಸೀಲ್ ಹಾಕಿ ಮುಚ್ಚೋದು ಇಲ್ಲ ಅಂದ್ರೆ ಇನ್ನೊಂದ್ ಏನಾರ ಮಾಡೋದು ಏನೋ ಮಾಡ್ತೀರಾ ಅಂದ್ರೆ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ಅದು ಅಷ್ಟಬಂಧನ ಹಾಕಿ ಮಾಡುವಂಥದ್ದು. ಎಂ ಸೀಲು ಇನ್ನೊಂದು ಹಾಕುವಂತ ಶಿವ ನಮ್ಮಪ್ಪ ಅಲ್ಲ. ಅಷ್ಟಬಂಧನ ಅಂತ ಅದಕ್ಕೊಂದು ಇದಿದೆ, ಅದನ್ನ ಹಾಕಿ ಮಾಡೋದು ಉತ್ತಮ ಆಗುತ್ತೆ. ಪ್ಲಸ್ ಇಲ್ಲೇನ್ ವಿಚಾರ ಅಂತ ಹೇಳಿದ್ರೆ ನೀವು ಮಾಡೋ ಒಂದೊಂದು ಇದು ಇಲ್ಲೊ ಇಲ್ಲೊಂದು ಶಕ್ತಿ, ಇಲ್ಲೊಂದು ಶಕ್ತಿ,
ಅಣ್ಣ, ಪ್ಯಾಂಟ್ ಹೊರಗೆ ಹೋಗು. ಎಲ್ಲ.
ಪ್ಯಾಂಟ್ ಇಲ್ಲ, ಪ್ಯಾಂಟ್ ಇಲ್ಲ, ಹೊರಗೆ ಹೋಗಿ ಈಚೆ ಕಳ್ಸಿ
ಒಟ್ಟು ಈ ಲಿಂಗದಲ್ಲಿ ಐದು ಶಕ್ತಿಗಳಿದೆ. ಒಂದು ಮತ್ತೆ ಹೆಗ್ಗೆರೆಯಲ್ಲಿ ಈ ಶಿವಾಲಯ ಅನ್ನೋದೇನಿದೆ, ನಮ್ಮ ಇಲ್ಲಿ ನೀವು ಇದು ನೋಡಿರ್ಬೋದು, ಆ, ಏನದು ಜೈನ ಒಂದು ಸ್ತೂಪ ಇದೆ ಗೊತ್ತಾ, ಜೈನ ಬಸ್ತಿ ಇದೆ ಒಂದಿದೆ, ಮತ್ತೆ ಕಾಲಭೈರವರು ಇದ್ದಾರೆ.
ಕಳ್ಸಿ ರಂಗಣ್ಣ.
ನೀವು ಇಲ್ಲಿ ಆ ಸಿದ್ದರಾಮೇಶ್ವರ ನೋಡಿರ್ಬೋದು, ಗೊತ್ತಿರ್ಬೋದು ಎಲ್ಲರಿಗೂ. ಸಿದ್ದರಾಮೇಶ್ವರ ತಮ್ಡಿಲೊಳಗೆ ತಮ್ಡಿಯಲ್ಲಿ ಒಂದು ಸಿದ್ದರಾಮೇಶ್ವರ ಇದೆ, ಮತ್ತೆ ಎಡರಲ್ಲಿ ರಾಜಯೋಗಿಗಳು ಸಿದ್ದರಾಮೇಶ್ವರ ಇದೆ. ಅದರಲ್ಲಿ ಮೇನು ಸಿದ್ದರಾಮೇಶ್ವರದ ಒಂದು ಸಂಚಾರ ಎಲ್ಲಿಂದ ಬರುತ್ತೆ ಅಂತಂದ್ರೆ ಇಲ್ಲಿಗೆ ತಮ್ಡಿಯಲ್ಲಿ ಹುಲಿಗದಿಗೆ ಇದೆ ಗೊತ್ತಾ? ಯಾರನ್ನ ಹುಲಿಗದಿಗೆ ನೋಡಿ.
ನೋಡಿದ್ದೀವಿ
ಹೌದು ಹೌದು
ಅಲ್ಲಿ ಆ- ಆ ಗದಿಗೆಯಿಂದ ಸಂಚಾರ ಸ್ವಾಮಿಗೆ ಅಂದ್ರೆ ಮತ್ತೆ ಜಲಕನ್ನಿಕೆಯರು ನಾವೇನಂತೀವಿ, ಅಪ್ಸರದಿರು ಅಂತೀವೋ ಇಲ್ಲ ಏಳೇಳು ಜನ ಒಂಬತ್ತೊಂಬತ್ತು ಜನ ಕನ್ನಿಕೆಯರು ಓಡಾಡ್ತಾರೆ ಅಂತೀವಲ್ಲ,
ಜಲ ಜಲ
ಜಲಕನ್ನಿಕೆ.
ಅವ್ರ ಪೂಜೆ ನಡೆಯುತ್ತೆ ಇಲ್ಲಿ. ನೀವೆಲ್ಲ ಏನ್ ಅನ್ಕೊಂಡಿರ್ತೀರಿ ನಾವು ಬಂದ್ ಪೂಜೆ ಮಾಡೋಗ್ತೀವಿ ಅಂತ, ನಿಮ್ಗಿನ್ನ ಮುಂಚೆನೆ ಬಂದ್ ಪೂಜೆ ಮಾಡೋದು ಜಲಕನ್ನಿಕೆಯರು. ಇಲ್ಲಿ ಫಸ್ಟ್ ಆಗಿ ಪೂಜೆ ಅವರು ಋಷಿಮುನಿಗಳು ಸಾಧ್ವಿಗಳು ಅಂತೀವಿ ನೋಡಿ, ಆ ಸಂಚಾರ ನಮ್ಮ ದೇವಸ್ಥಾನಕ್ಕಿದೆ. ಯಾಕೆಂದ್ರೆ ಇದು ಐದು ಪಂಚಲಿಂಗಗಳ ಕ್ಷೇತ್ರ ಇದು. ನಾವು ತಲಕಾಡಲ್ಲಿ ನೋಡಿರ್ಬೋದು, ತಲಕಾಡಲ್ಲಿ ನೋಡಿರ್ಬೋದು.
ಹಾ, ನೋಡಿದ್ದೀವಿ ನೋಡಿದ್ದೀವಿ ನೋಡಿ.
ಎರಡು ಭೂಗತ ಇದೆ, ಒಂದು ಕರಡು ಘಾಟ, ಒಂದು ಅಲ್ಲಿ ನೋಡ್ತಾ ಇತ್ತು.
ಅಣ್ಣ ನಡ್ರ ಹಿಂದಕ್ಕೆ.
ಇನ್ನೆರಡು ಏನಿದೆ, ಅದೊಂದು ಬಾಣಲಿಂಗೇಶ್ವರ, ಇದು ಮಹಾಕಾಲೇಶ್ವರ. ಇದು ನಮ್ಮ ಒಂದು ಹೆಗ್ಗೇರಿಯಲ್ಲಿರ್ತಕ್ಕಂತಹ ಉಸಿರಾಡ್ತಕ್ಕಂಥ ಜೀವ ಒಂದು ಶಿವಲಿಂಗ ಅಂತ ಹೇಳಿದ್ರೆ ಇದು.
ಹಿಂದೆ ಮುನಿ ಸಂಚಾರ ಐತೆ ಅಂತ ಹೇಳಿದ್ರು ಸ್ವಾಮಿ.
ಹಾಗಾಗಿ ನಮ್ಗೆ ಆ ಇದು ನಾವು ನಮ್ಮ ಆತ್ಮದಲ್ಲಿ ಬಂದಂತದ್ದು. ಇಲ್ಲಿ ಏನ್ ಸಂಚಾರ ಇದೆ, ಏನ್ ಯಾವ ಇದಿದೆ, ಆ ತರ ಕಂಡಿದ್ದಕ್ಕೆ ನಾವ್ ಇವತ್ತು ನಮ್ಮ ಅಪ್ಪನ ಹುಡ್ಕೊಂಡು ಇಲ್ಲಿ ಬಂದಿರೋದು. ಅರ್ಥ ಆಗ್ತೀವಿ. ನಾವು ಕಾಶಿಗೆ ಹೋಗಿದೀವಿ, ನಾನು ಕಾಶಿ ಉಜ್ಜಯಿನಿಗೂ ಹೋಗಿದ್ದೀನಿ, ಆದ್ರೆ ನನ್ಗೂ ಉಜ್ಜಯಿನಿ ಅಂತಂದ್ರೆ ನಮ್ಮ ಹತ್ರ ಇಲ್ಲ, ಹೆಗ್ಗೇರಲ್ಲಿದೆ. ಇದು ಈ ಕ್ಷೇತ್ರದ ಒಂದು ಶಕ್ತಿ. ಯಾಕಂದ್ರೆ ನೀವು ಎಷ್ಟು ಭಯ ಭಕ್ತಿಯಿಂದ ಮಾಡ್ತೀರಿ, ನೀವೇನ್ ಮಾಡ್ತೀರಿ, ಎಲ್ಲವನ್ನು ಶಿವ ಒಳಗಡೆ ಸ್ವೀಕಾರ ಮಾಡ್ಕೊಳ್ಳೋ ಒಂದು ಲಿಂಗ ಅಂತ ನಮ್ಗೆ ಇಲ್ಲಿದೆ. ಏನಪ್ಪಾ, ಹೆಗ್ಗೇರಲ್ಲಿ ಒಂದು ಶಿವಲಿಂಗ ಅಂತ ಹೇಳಿದ್ರೆ ನೀವು ಮಾಡೋ ಪ್ರತಿ ಒಂದು ಒಳಗಡೆ ತಗೋತಾನೆ. ಇವಾಗ ಗೊತ್ತಾಗ್ತಿದೆ ನಿಮ್ಗೆ ಎಲ್ಲ ಈ ಇದು ಇದು ಲೆಕ್ಕಾಚಾರ ನಮ್ಮ ಅಪ್ಪಂದು.
ಹೌದು ಹೌದು ಸ್ವಾಮಿ, ಇಲ್ಲಿವರೆಗೂ ಗೊತ್ತಿರಲಿಲ್ಲ ಕ್ಷೇತ್ರದ ಮಹಿಮೆ ನಿಮ್ಮಿಂದಲೇ ಸ್ವಾಮಿ ನಮಗೆ ಗೊತ್ತಾಗ್ತಾ ಇರೋದು.
ಏನಪ್ಪಾ ನೋಡಿ, ನಾವು ಇಲ್ಲಿ ಗಂಗೆ ಹಾಕ್ತೀನಿ, ನೀವು ಯಾವ ಕಾಲದಲ್ಲಿ ಮಾಡಿರೋ ಯಾವತ್ ಮಾಡಿರೋ ಗೊತ್ತಿಲ್ಲ, ನಾವೆಲ್ಲ ಮೇಲ್ಶುದ್ಧಿ ಮಾಡಿದೀವಿ, ಅಪ್ಪರೆಲ್ಲ ಒಳಗಡೆ ಮಾಡಿಕೊಂಡಿದ್ದಾರೆ ನೋಡಿ.
ಇದುವರೆಗೂ ಗೊತ್ತಿರಲಿಲ್ಲ ಗುರುಗಳು, ಇವರೇ ಸ್ವಾಮಿ.
ಬರುತ್ತೆ ಈಗ ನೋಡಿ, ನಾವು ಮಾಡಿರೋ ಅಷ್ಟದ್ರವ್ಯಗಳು, ಅರ್ಶಿನ, ಕುಂಕುಮ, ಹಾಲು ಎಲ್ಲ ಒಳಗೆ ಮಾಡಿಕೊಳ್ಳೋಣಪ್ಪ. ಕಂಡ್ರೇನಪ್ಪ ಎಲ್ಲಿ
ಹ್ಞೂ ಸ್ವಾಮಿ. ಏ ಅದೇ
ನೋಡಿ ಈಗ
ಬರ್ಬಾರ್ದಲ್ಲಿ.
ನೋಡಿ ಎಷ್ಟು ಆಳ ಇರ್ಬೋದು ಸ್ವಾಮಿ, ಎಷ್ಟು ತೊಳಿತೀರಿ ನೋಡೋಣ. ಯಾಕೆಂದ್ರೆ ಪೂರ್ತಿ ಗಂಗೆ ತಗೊಂಡ್ರು ಅಪ್ಪನ ತೊಳಿತಾ ಇದ್ರೆ ಹಾಕ್ತಾನೆ ಇರುತ್ತೆ ಅಪ್ಪ. ಏನಪ್ಪ
ದರ್ಶಿ ದರ್ಶಿ ಬಿಟ್ಟು ಅಣ್ಣ ಎಲ್ಲರೂ ಒಂದ್ಸತಿ ಮಾತಾಡ್ಬಿಟ್ಟು ಇದಾಗುತ್ತೆ ಅಣ್ಣ ಅದು. ಹಾ, ಏಕದ
ಆಯ್ತಾ? ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ಯಕ್ಷಿಣಿ ಶಕ್ತಿಗಳು ಯಾವ್ದಾದ್ರು ಅಂತ ಹೇಳಿದ್ರೆ, ನೀವು ಆಚೆ ಕಡೆ ಒಂದು ಮೆಡೆಯಮ್ಮ ಅಂತ ನೋಡಿದ್ವಿ, ಯಾವ್ದು ಹೊರಗಡೆ ಒಂದು ದೇವಿನ ಎಲ್ಲಿ ಮಲೆಯಮ್ಮ ಅಂತ ಆಯ್ತಲ್ವಾ?
ಕೆರೆ ಐತೆ ಮನೆ
ಇಲ್ಲೊಂದ್ ತೇರು, ಇಲ್ಲೊಂದು ಕೆರೆಯಲ್ಲಿ ನೋಡಿರ್ಬೇಕು ನೀವು, ಯಾರೋ ಒಂದು ಅಮ್ಮ ಇರೋದು
ಹ್ಞೂ ಸ್ವಾಮಿ, ಕೆರೆ ಏರಿ ಹಿಂದೆಗಡೆ ಇದೆ ಗುರುಗಳೇ.
ನೋಡಿದೀರಾ? ಮತ್ತೆ ನಮ್ಗೆ ಎರ್ನಾಡಲ್ಲಿ ಒಂದು ಕರಿಯಮ್ಮ ಐತೆ, ತಮಿಳಲ್ಲಿ ಒಂದು ಕರಿಯಮ್ಮ ಐತೆ.
ಹೌದು ಗುರುಗಳೇ, ಹೌದು ಗುರುಗಳೇ.
ಈ ಸುತ್ತಮುತ್ತ ಈ ಯಕ್ಷಿ ದೇವತೆಗಳು ಅಂದ್ರೆ ಶಕ್ತಿಶಾಲಿ ದೇವತೆಗಳು ಸಂಚಾರ ಆಗುತ್ತೆ. ನಾವೆಲ್ಲ ಏನ್ ಅನ್ಕೋತೀವಿ, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ. ಅದು ಅಂತ ಸಂಚಾರ ಬಂದ ಶಿವ ಇದು. ಕೆಂಪಜ್ಜಿ ಅಲ್ಲೇ ಕೂತಿದ್ದಾಳೆ, ಆದ್ರೆ ಕೆಂಪಜ್ಜಿ ಬರ್ತಾಳೆ ಇಲ್ಲಿಗೆ, ನಿಮ್ಗೆ ಗೊತ್ತಿಲ್ಲ. ಅಜ್ಜಿ ಯಾವಾಗ ಬರ್ತಾಳೆ ಯಾವಾಗ ಹೋಗ್ತಾಳೆ ಅನ್ನೋ ಗೊತ್ತಿಲ್ಲ. ಅಜ್ಜಿ ಒಬ್ಳೆ ಬರಲ್ಲ, ಇಲ್ಲೊಬ್ಳವಳೆ ಇಲ್ಲೊಬ್ಳವಳೆ ಎಲ್ಲ ಒಟ್ಟಿಗೆ ಇಲ್ಲಿ ಬರ್ತಾರೆ. ಇದು ಒಂಬತ್ತು ಶಕ್ತಿಗಳ ಒಂದು ಇದು ಯಾವ ತರ ಹೆಂಗ್ ಹೇಳ್ಬೋದು ಅಂತಂದ್ರೆ, ಆ ಸಂಚಾರ ಅಷ್ಟು ಬರುತ್ತೆ ಇಲ್ಲಿಗೆ. ಅವ್ರ ಬಗ್ಗೆ ಹೇಳ್ತಿದ್ರೆ ಹೆಂಗಾಗ್ತಿದೆ ಅಂತ ನಿಮ್ಗೆ ನಮ್ಮೂರಲ್ಲಿ ಇರ್ತಕ್ಕಂಥ ಶಕ್ತಿಗಳು ಹೇಗಿದೆ ಹೆಗ್ಗೆರೆ ಒಳಗಡೆ ಅಂತ ಅಲ್ವಾ?
ಮೈಯೆಲ್ಲ
ಯಾಕಂದ್ರೆ ಅಂತಹ ಅಖಿಲಾಂಡ ಕೋಟಿ ರಾಜರಾಜೇಶ್ವರಿ ನೆಲೆಯಾಗಿರುವಂತ ಊರಲ್ಲಿ ಮಹಾಕಾಳೇಶ್ವರ ಬಂದಿರೋದು ಇದು ಹೆಗ್ಗೆರೆಯವ್ರ ಪುಣ್ಯ ಏನಪ್ಪ? ಆಗ್ಲಿ, ಮಾಡೋಣ. ಹಾಲು ಮೊಸರು ತಗೊಂಬನ್ನಿ, ಅಭಿಷೇಕ ಮಾಡೋಣಪ್ಪ. ನಮ್ಮ ಸರ್ಕಾರ ತಗೊಂಡು ಮಾಡೋಣ.
ಎಲ್ಲ ನಡ್ರಿ.
ಆಯ್ತು.
ಬೈತಾರೆ.
ಅವ್ರ ಕಳಿಸು.
ಹಾಲು.